ಇವತ್ತು ಕರ್ನಾಟಕ ರಾಜ್ಯಕ್ಕೆ ಒಂದು ಹೊಸ ನಕ್ಷೆಯನ್ನು ಕೊಟ್ಟಂಥವ್ರು. ಕರ್ನಾಟಕ ಬರೀ ಅಗ್ರಿಕಲ್ಚರು ಪ್ರಸಿದ್ಧಿಯಾಗಿತ್ತು. ಐಟಿ ಬಿಟಿಯಲ್ಲೂ ಕರ್ನಾಟಕ ಇದೆ, ಜಗತ್ತಿಗೆ ತೋರಿಸ್ಕೊಟ್ಟವರು ಶ್ರೀಮಾನ್ SM ಕೃಷ್ಣ. ರಾಜ್ಯಪಾಲರಾಗಿ, ಮುಖ್ಯಮಂತ್ರಿಯಾಗಿ, ವಿದೇಶಾಂಗ ಸಚಿವರಾಗಿ ಅವರು bjp ಸೇರಿದರು. ಆದರೆ ರಾಷ್ಟ್ರಕವಿ ಪುಟ್ಟಪ್ಪನವರ ತತ್ವವನ್ನು ಬಿಟ್ಟಿಲ್ಲ. ಯಾವತ್ತೇ ಒಂದು ಸಮಾಜ ನೊಂದ್ಕೊಳ್ತಕ್ಕಂಥ ಒಂದು ಮಾತು ಅವ್ರ ಬಾಯಲ್ಲಿ ಬರಲಿಲ್ಲ. ಅದು ಮಣ್ಣಿನ ಮಗನ ಗುಣ. ರಾಷ್ಟ್ರಕವಿ ಪುಟ್ಟಪ್ಪನವರ ಏನು ಈ ನಾಡಿದೆಯೋ ಆ ನಾಡಿನ ಘನತೆಯನ್ನು ಎತ್ತಿ ಹಿಡಿದಂಥ ಮಹಾನ್ ನಾಯಕ ಶ್ರೀಮಾನ್ SM ಕೃಷ್ಣರವರು. ಅವರ ಧರ್ಮಪತ್ನಿ ಅವರಿಗೆ ಪ್ರತಿಯೊಂದರಲ್ಲೂ ಕೂಡ ಜೊತೆಯಲ್ಲಿದ್ದು ಅವರ ಸಹಧರ್ಮಿಣಿಯಾಗಿ ಎಲ್ಲ ವಿಧದಲ್ಲೂ ಅವರಿಗೆ ತನ್ನ ಶಕ್ತಿಯನ್ನು ಕೊಟ್ಕೊಂಡು ಬಂದಿದ್ದಾರೆ. ಭಗವಂತ ಈ ದುಃಖ ತಡ್ಕೊಳ್ತಕ್ಕಂಥ ಶಕ್ತಿ ಅವರಿಗೂ ನೀಡಲಿ. ಕರ್ನಾಟಕ ರಾಜ್ಯದ ಜನ ಇವತ್ತು ಕಳ್ಕೊಂಡಿದೆ. ಇಂಥ ನಾಯಕರು ಸಿಗ್ತಕ್ಕಂಥ ಅಪರೂಪ. ಕರ್ನಾಟಕಕ್ಕೂ ಒಂದು ನಷ್ಟ ಆಗಿದೆ, ನನಗೂ ಕೂಡ ಒಬ್ಬ ಅಮೂಲ್ಯವಾದಂಥ ಹಿತಚಿಂತಕರು ಕಳ್ಕೊಂಡಿದ್ದೀನಿ ಅನ್ನಕ್ಕಂಥ ಸಂಕಟ ಇದೆ.